ಅಧಿಕಾರವನ್ನು ಅವರು ಯಾವತ್ತೂ ಕೂಡ ಅದು ನನ್ನ ಅಧಿಕಾರ ಅಲ್ಲ, ಅದೊಂದು ಜವಾಬ್ದಾರಿ, ಅದೊಂದು ಹೊಣೆಗಾರಿಕೆ. ಆ ಜವಾಬ್ದಾರಿ ಹೊಣೆಗಾರಿಕೆಯನ್ನು ನಾನು ಯಾವ ರೀತಿ ಈ ಒಂದು ನಿರ್ವಹಿಸಬೇಕು ಅನ್ನೋದನ್ನು ನಿಜಕ್ಕೂ ಕೂಡ ಮಾದರಿಯಾಗಿ ನಡ್ಕೊಂಡಿರ್ತಕ್ಕಂಥ ಡಿ.ಕೆ. ಸುರೇಶ್ ಅವರು ಈ ಒಂದು ಸಹಕಾರಿ ಕ್ಷೇತ್ರದಲ್ಲಿ ಬೆಂಗಳೂರು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಅವರು ಈ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡದೆ ಬೇರೆ ಕ್ಷೇತ್ರವನ್ನು ಆಯ್ಕೆ ಮಾಡಿ ಒಂದು ದೊಡ್ಡ ಪದವಿಯನ್ನು ಪಡೀತಕ್ಕಂಥದ್ದೇನು ದೊಡ್ಡದಿರಲಿಲ್ಲ. ಏಕೆಂತಂದರೆ ಇವತ್ತಿನ ಸರ್ಕಾರ ಅವ್ರದ್ದೇ ಇತ್ತು, ಅವ್ರು ಯಾವುದೇ ಪದವಿಯನ್ನು ಬೇಕಾದರೆ ಪಡಿಬೋದಿತ್ತು. ಬಹುಶಃ ಅವರಿಗೆ ಅನಿಸಿದೆ, ಇವತ್ತೇನು ಹಾಲು ಉತ್ಪಾದಕರಿದ್ದಾರೆ ಅವರು ಎಲ್ಲರೂ ಕೂಡ ಈ ಒಂದು ದೇಶದ ಬೆನ್ನೆಲುಬು ಅಂತ ನಾವೇನು ಹೇಳ್ತೀವಿ, 70% ರೈತರು ಹಾಲು ಉತ್ಪಾದಕರಾಗಿದ್ದಾರೆ. ಅವರ ಜೊತೆ ನಾನು ಬೆರೆತ್ರೆ, ಅವರ ಹತ್ತಿರ ನಾನೇನಾದರೂ ಕೂಡ ಒಂದಷ್ಟು ಸೇವೆಯನ್ನು ಮಾಡಿದರೆ ಬಹುಶಃ ನನ್ನ ರಾಜಕೀಯ ಜೀವನ ಇರ್ಬೋದು ಅಥವಾ ನನ್ನ ಸಾರ್ವಜನಿಕ ಜೀವನ ಇರ್ಬೋದು, ನನಗೊಂದಷ್ಟು ನೆಮ್ಮದಿಯನ್ನು ಕೊಡ್ತದೆ ಅನ್ನೋ ಭಾವನೆಯನ್ನು ಇಟ್ಕೊಂಡು ಅವರ ಅಧ್ಯಕ್ಷರಾಗಿದ್ದಾರೆ ಅಂತ ನಾನು ಭಾವಿಸ್ತೇನೆ. ಬಹುಶಃ ನಾನು ಯಾವತ್ತೂ ಕೂಡ ಡಿ.ಕೆ. ಸುರೇಶ್ ಸಾಹೇಬರನ್ನ ನಾವು ವೈಯಕ್ತಿಕವಾಗಿ ಯಾವತ್ತೂ ಕೂಡ ಭೇಟಿ ಮಾಡಿದ್ದಿಲ್ಲ. ಬಹುಶಃ ನಾನು ಅವರ ಒಂದು ಸಂದರ್ಶನವನ್ನು ಮತ್ತು ಅವರ ನಡವಳಿಕೆಗಳನ್ನು ನಾವು ಮಾಧ್ಯಮದ ಮುಖಾಂತರ ತಿಳ್ಕೊಳ್ತಕ್ಕಂಥದ್ದು ಮತ್ತು ಕನಕಪುರದಲ್ಲಿ ನನ್ನ ಸ್ನೇಹಿತರಾಗಿರ್ತಕ್ಕಂಥ ವಕೀಲರ ಮುಖಾಂತರ ಒಂದಷ್ಟು ಮಾಹಿತಿಯನ್ನು ಪಡ್ತಕ್ಕಂಥದ್ದು ಬಿಟ್ಟರೆ ನನಗೇನು ವೈಯಕ್ತಿಕವಾಗಿರ್ತಕ್ಕಂಥ ಸಂಪರ್ಕ ಇಲ್ಲ. ಬಹುಶಃ ಹೇಳಬೇಕು ಅಂದರೆ ಡಿ.ಕೆ. ಸುರೇಶ್ ಅವರು ಈ ಇತ್ತೀಚಿನ ದಿನಗಳಲ್ಲಿ ಹೇಳ್ತಾರೆ, ಬಹಳ ವಿದ್ಯಾವಂತರು ಮಾತ್ರ ರಾಜಕಾರಣಕ್ಕೆ ಬರಬೇಕು, ರಾಜಕೀಯದಲ್ಲಿ ಏನಾದರೂ ಕೂಡ ನಾವೊಂದಷ್ಟು ಸಾಧಿಸ್ಬೋದು. ಬಹುಶಃ ಅದು ಡಿ.ಕೆ. ಸುರೇಶ್ ಅವರ ವಿಚಾರದಲ್ಲಿ ಅದು ತಪ್ಪು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇವತ್ತಿನ ದಿನದಲ್ಲಿ ವಿದ್ಯಾವಂತರು ಮಾಡುವುದಕ್ಕಿಂತ ಹೆಚ್ಚಿನ ಕ್ರಿಯಾಶೀಲ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥವರ ಪೈಕಿ, ಸಂಸದರ ಪೈಕಿ ಅವರು ಮದಗಲಿಗರು ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಯಾಕಂದರೆ ಅವರು ಯಾವತ್ತೂ ಕೂಡ 3-4 ಡಿಗ್ರಿಯನ್ನು ಪಡೆದು ಸಾಕಷ್ಟು ದೊಡ್ಡ ದೊಡ್ಡ ಕಾಲೇಜುಗಳಲ್ಲಿ ಓದಿ ಅವರು ಸಾರ್ವಜನಿಕ ಜೀವನಕ್ಕೆ ಬಂದಿದ್ದಿಲ್ಲ. ಆದರೂ ಕೂಡ ರಾಜ್ಯದ ಒಂದಷ್ಟು ಸಮಸ್ಯೆಗಳು ಬಂದಾಗ ಬಹುಶಃ ನಿಮಗೆಲ್ಲರೂ ಕೂಡ ಗೊತ್ತಿರಬೇಕು, ಏನಿವತ್ತು ನಮ್ಮನ್ನು ಕೇಂದ್ರ ಸರ್ಕಾರಗಳು ಏನಿವತ್ತು ನಮ್ಮನ್ನು ಆಳ್ವಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಮಗೆ ಬರ್ತಕ್ಕಂಥ ಪಾಲನ್ನು ಕೊಡದೇ ಇರತಕ್ಕಂಥ ಸಂದರ್ಭದಲ್ಲಿ ಬಹುಶಃ 28 ಸಂಸದರ ಪೈಕಿ ಒಬ್ಬರೇ ಒಂಟಿಯಾಗಿ ನಿಂತು, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಜೆಡಿಎಸ್ ಇರ್ಬೋದು, ಎಲ್ಲರಿಗೂ ಒಂಟಿಯಾಗಿ ನಿಂತು ನೀವೇನಾದರೂ ಕೂಡ ನಮ್ಮ ಹಕ್ಕನ್ನು ಕಸಿದುಕೊಳ್ಳಕ್ಕೆ ಹೋದರೆ, ನೀವೇನಾದರೂ ನಮ್ಮ ಹಕ್ಕನ್ನು ಮತ್ತು ನಮಗೆ ಸಿಗ್ತಕ್ಕಂಥ ಅನುದಾನವನ್ನು ಕೊಡದೆ ಹೋದರೆ ನಾವು ನಮ್ಮ ರಾಜ್ಯವನ್ನು ಪ್ರತ್ಯೇಕ ರಾಷ್ಟ್ರವನ್ನಾಗಿ ನಾವು ಯಾಕೆ ಕೇಳಬಾರ್ದು ಅಂತ ಒಬ್ಬ ಎದೆಗಾರಿಕೆಯಿಂದ ಒಬ್ಬ ಗಂಡಸ್ತನಿಂದ ಏನಾದರೂ ಮಾತಾಡಿರ್ತಕ್ಕಂಥ ವ್ಯಕ್ತಿ ಇದ್ರೆ ಅದು ಡಿ.ಕೆ. ಸುರೇಶ್ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಅವ್ರು ಹಣ ಮಾಡಬೇಕು ಅಥವಾ ಅಧಿಕಾರ ಪಡಿಬೇಕು ಅಂತ ಈ ಕ್ಷೇತ್ರಕ್ಕೆ ಬಂದಿಲ್ಲ ಅಂತ ನಾನಾದರೂ ಕೂಡ ಭಾವಿಸ್ತೇನೆ. ಬಹುಶಃ ಅವ್ರು ಹೇಳಿದ್ರು, ನನಗೆ ಯಾವುದೇ ಬಮೂಲ್ನಲ್ಲಿ ಅಧ್ಯಕ್ಷನಿಗೆ ಏನು ಸಿಗಬೇಕು ಅದು ಯಾವುದೇ ಅಧಿಕಾರ ಆಗಲಿ ಸವಲತ್ತಾಗಲಿ ನನಗೆ ಬೇಡ, ನಾನೇನಿವತ್ತು ರೈತರ ಪರವಾಗಿ ಕೆಲಸವನ್ನು ಮಾಡಬೇಕು ಅಂತ ಬಂದಿದ್ದೇನೆ, ನನಗೆಲ್ಲರೂ ಕೂಡ ಸಹಕಾರ ಕೊಟ್ಟು ಕೈ ಜೋಡಿಸಿದ್ರೆ ಅಷ್ಟೇ ಸಾಕು ಅಂತ ಹೇಳಿದ್ದಾರೆ. ಬಹುಶಃ ಅವರು ಕೂಡ ನಾನು ಹೇಳಿದಾಗೆ ರಾಜಕಾರಣವನ್ನು ಯಾವತ್ತೂ ಕೂಡ ಸಹಕಾರಿ ಕ್ಷೇತ್ರದಲ್ಲಿ ಬೆರೆಸಲ್ಲ ಅಂತ ನನಗೆ ಗೊತ್ತಿದೆ. ಯಾಕಂದರೆ ಬಹಳ ಅನುಭವಿ ಸಂಸದೀಯ ಪಟುವಾಗಿರೋದ್ರಿಂದ ಹೇಗೆ ನಡ್ಕೊಳ್ಬೇಕು ಅಧ್ಯಕ್ಷರಾಗಿ ಅನ್ನೋದು ಕೂಡ ಎಲ್ಲರನ್ನೂ ನೋಡಿ ಕಲಿಬೇಕಾಗಿಲ್ಲ. ಅವರು ಮಾರ್ಗದರ್ಶಕರಾಗಿ ಇರ್ತಾರೆ ಅಂತ ಭಾವಿಸ್ತೇನೆ. ಹಾಗೆಯೇ ನಮ್ಮ ಕ್ಷೇತ್ರದಲ್ಲೂ ಕೂಡ ಬಮೂಲ್ ನಿರ್ದೇಶಕರಾಗಿರೋರು ಕೂಡ ಅತ್ಯಂತ ಕ್ರಿಯಾಶೀಲರಿದ್ದಾರೆ. ಹಾಗೆಯೇ ಅವರಿಬ್ಬರಿಗೂ ಕೂಡ ಒಂದಷ್ಟು ಸಾಮ್ಯತೆ ಇರುತ್ತೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಅವರು ಕೂಡ ಕಾಲೇಜು ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡದೇ ಇದ್ದರೂ ಕೂಡ SSLC fail ಆಗಿದ್ದರೆ ಕೂಡ ಒಬ್ಬ ಕಾರ್ಮಿಕನಾಗಿ, ಒಬ್ಬ ರೈತನಾಗಿ, ಒಬ್ಬ ಹಾಲು ಉತ್ಪಾದಕರ ಸದಸ್ಯನಾಗಿ ಎಲ್ಲವನ್ನು ನೋಡಿ ಇವತ್ತು ಎರಡನೇ ಬಾರಿ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಬಹುಶಃ ಇವತ್ತೊಂದು ಈ ಒಂದು ಕ್ಷೇತ್ರದಲ್ಲಿ ಇವತ್ತೇನಾದರೂ ಒಳ್ಳೆಯ ಹೆಸರನ್ನು ಮಾಡಬೇಕು ಅನ್ನೋದಾದರೆ ಬಹುಶಃ ಇದೊಂದು ಚೈನ್ ಲಿಂಕು ಸರಪಳಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ರೈತರು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥವ್ರು. ರೈತರ ಜೊತೆಯಲ್ಲಿ ಇವತ್ತು ಆ ಒಂದು ಮಾರುಕಟ್ಟೆಯನ್ನು ಒದಗಿಸಲಿಕ್ಕೆ ಏನಿವತ್ತು ಹಾಲನ್ನು ಮಾರಾಟ ಮಾಡ್ತಾರೆ ಇವತ್ತು ಅವರು ಕೂಡ ಬಹಳ ಪ್ರಮುಖವಾಗಿರ್ತಕ್ಕಂಥವ್ರು. ಆ ಹಾಲು ಮಾರಾಟಗಾರರಿಗೂ ಕೂಡ ಏನಾದರೂ ಒಂಚೂರು ಸಣ್ಣ ಪುಟ್ಟ ಸವಲತ್ತುಗಳೇನಾದರೂ ಸಿಗೋಂಥ ಸಂದರ್ಭ ಇದ್ದರೆ ಅವ್ರನ್ನೂ ಕೂಡ ಗಮನದಲ್ಲಿಟ್ಕೊಂಡು ರೈತರ ಹಿತದೃಷ್ಟಿಯನ್ನು ಕೂಡ ಗಮನದಲ್ಲಿಟ್ಕೊಂಡು ಮಾಡ್ತಾರೆ ಅಂತ ಭರವಸೆಯನ್ನು ಕೊಡ್ತಾ, ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರ ಕ್ಷೇತ್ರಕ್ಕೆ ನಾವು ಈ ರಾಜಕೀಯ ಇಚ್ಛಾಶಕ್ತಿ ಇರ್ತಕ್ಕಂಥ ನಾಯಕರುಗಳು ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಆಗಿರೋದ್ರಿಂದ ತಾವುಗಳು ದಯಮಾಡಿ ಒಂದು ನಾಯಕತ್ವವನ್ನು ಅಧ್ಯಕ್ಷ ಕೂಡ ಪಡೆದು ನಮ್ಮ ಕ್ಷೇತ್ರಕ್ಕೆ ಏನಾದರೂ ಕೂಡ ಒಂದು ಶಾಶ್ವತವಾಗಿರ್ತಕ್ಕಂಥ ಯೋಜನೆಯನ್ನು ಕೊಡಬೇಕು ಅಂತ ಕೇಳ್ತಾ ಅವರಿಗೆ ನಾನು ಈ ಒಂದು ಕಾರ್ಯಕ್ರಮದಲ್ಲಿ ಈಗಾಗಲೇ ಸಮಯ ಅಭಾವ ಇದೆ. ಬಹುಶಃ ನಾನು ಕಂಡಂತಹ ಒಬ್ಬರು ಕ್ರಿಯಾಶೀಲ ಸಂಸದರು ಮತ್ತು ಹಾಗೆಯೇ ದಕ್ಷತೆ ಅಂತ ಹೇಳ್ತೀವಲ್ಲ, ಆ ದಕ್ಷತೆ ಯಾವುದೇ ಕೆಲಸ ಕೊಟ್ಟರು ಕೂಡ, ಸಂಸದನಾಗಿ ಕೊಟ್ಟರು ಕೂಡ, ಯಾವುದೇ ಕೆಲಸ ಕೊಡಲಿ, ಒಂದು ಸಣ್ಣ ಕೆಲಸ ಕೊಡಲಿ, ಅದನ್ನು ಸಮರ್ಥವಾಗಿ ಸಮರ್ಪಕವಾಗಿ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಕಣ್ಮುಂದೆ ನಾವು ನೋಡಿದ್ದೇವೆ. ಅಂತ ಅಧ್ಯಕ್ಷ ಸಿಕ್ಕಿದ್ದಾರೆ. ಮತ್ತೊಮ್ಮೆ ಮಗದೊಮ್ಮೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ರೈತ ಬಂಧುಗಳಿಗೂ ಮತ್ತು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳಿಗೂ ಮತ್ತು ಮುಖಂಡರುಗಳಿಗೂ ನಾನು ವಿನಯಪೂರ್ವಕವಾಗಿ ವಂದಿಸಿ ಮತ್ತೊಮ್ಮೆ ಮಗದೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಕ್ಷಮಾಪಣೆ ಕೋರ್ತಾ, ಯಾಕಂದರೆ ಸಮಯದ ಅಭಾವವಿರೋದ್ರಿಂದ ಎಲ್ಲರೂ ಕೂಡ ಮಾತಾಡಬೇಕಾಗಿದೆ, ಅವರಿಗೆ ಅನುವನ್ನು ಮಾಡಿಕೊಡ್ತಾ ನನ್ನ ಮಾತಿಗೆ ಯಶಸ್ವಿಯನ್ನು ಆಡ್ತೇನೆ. ಜೈ ಹಿಂದ್.